Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು, ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಾಪಿಕ್ಗೆ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ ಯಾವ ಟಾಪಿಕ್ಕು ಯಾವ ವಿಷಯ ಅಂತ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದೇ ತಿಂಗಳು ಮಾರ್ಚ್ 30ನೇ ತಾರೀಕು, ಅದು ಭಾನುವಾರ ದಿನ ಯುಗಾದಿ ಬಂದಿದೆ. ಅದರಲ್ಲೂ ಭಾನುವಾರ ದಿನ ಬಂದಿರೋದೇ ಇದು ಒಂದು ಅದ್ಭುತವಾದಂತಹ ದಿನ ಅಂತಲೇ ನಾವು ಹೇಳ್ಬೋದು. ಹೌದು, ಆವತ್ತೊಂದು ದಿನ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ಮೂರು ವಸ್ತುಗಳನ್ನ ನೀವು, ಅಂದರೆ ಯುಗಾದಿ ಹಬ್ಬದ ದಿನ ನಾನು ಹೇಳ್ಕೊಡುವಂಥ ಈ ಮೂರು ವಸ್ತುಗಳನ್ನ ನೀವು ಮನೆಗೆ ತೊಗೊಂಡು ಬರೋದ್ರಿಂದ ಖಂಡಿತ ಫ್ರೆಂಡ್ಸ್ ತುಂಬ ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದಕ್ಕೆ ಜಾಸ್ತಿ ಎಂದು ದುಡ್ಡೇನು ಖರ್ಚಾಗಲ್ಲ. ಅದು ಈ ಮೂರು ವಸ್ತುಗಳು ಮನೇಲೇ ಇರುತ್ತೆ. ಆದರೂ ಸಹ ನಾವು ಮನೇಲೇ ಇರುವಂಥ ವಸ್ತುಗಳನ್ನ ನಾವು ಬಳಸಬಾರ್ದು. ಹೊರಗಡೆಯಿಂದ ನಾವು ಅಂಗಡಿಯಿಂದ ಅವತ್ತೊಂದು ದಿನ ನಾವು ಮನೆಗೆ ತೊಗೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಆ ವಸ್ತುಗಳ ರೂಪದಲ್ಲಿ ನಮ್ಮ ಮನೆಗೆ ಬಂದು ಸೇರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಮೂರು ವಸ್ತುಗಳನ್ನ ಮನೆಗೆ ತೊಗೊಂಡು ಬಂದು ಅವತ್ತೊಂದು ದಿನ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಇಟ್ಟು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು, ನಿಮ್ಮ ಜೀವನದಲ್ಲಿರುವಂತಹ, ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಯೂರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಈ ಮೂರು ವಸ್ತುಗಳನ್ನ ನೀವು ಮನೆಗೆ ತಗೊಂಡು ಬರೋದ್ರಿಂದ ವಿಷ್ಣುವಿನ ಜೊತೆ ಅಂದರೆ ನಾರಾಯಣನ ಜೊತೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತೊಂದಿನ ನಾನು ಹೇಳ್ಕೊಡ್ತಾ ಇರುವಂತಹ ಈ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ ಆಗಿರೋದು. ಅದರಲ್ಲೂ ನಾನು ಈ ಒಂದು ರೆಮಿಡಿನೇ ಹೇಳ್ಕೊಡ್ಬೇಕಾದ್ರೆ ಮಧ್ಯ ಮಧ್ಯೆ ನಿಮಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ನಾನು ಜಾಸ್ತಿ ನಿಮ್ಮನ್ನು ವೆಯ್ಟ್ ಮಾಡಿಸಲ್ಲ. ಆದಷ್ಟು ಬೇಗ ಹೋಗಿ ನಾವು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಮಾರ್ಚ್ 30ನೇ ತಾರೀಕು ಭಾನುವಾರ ದಿನ ಯುಗಾದಿ ಹಬ್ಬ ಬಂದಿದೆ. ಹೌದು ಫ್ರೆಂಡ್ಸ್, ಯುಗಾದಿ ಹಬ್ಬದ ದಿನ ನೀವು ಈ ಮೂರು ವಸ್ತುಗಳನ್ನು ಮನೆಗೆ ತಗೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಯಾವುದೇ ಇದ್ರೂ ಸಹ ನಿಮಗೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಹ ನಮಗೆ ಆಗ್ತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಬಡತನ ಅನ್ನೋದು ಮತ್ತು ಕಷ್ಟಗಳು ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ, ದಾರಿದ್ರ್ಯತೆ ಅನ್ನೋದು ಕಾಡ್ತಾ ಇದೆ ಅಂತಲೇ ಆಗಿರ್ಬೋದು, ಇಲ್ಲ ನಮಗೆ ಅಷ್ಟು ವರ್ಷದಿಂದ ನಾವು ಬಾಡಿಗೆ ಮನೆಯಲ್ಲೇ ಇದ್ದೀವಿ, ಇನ್ನೂ ಒಂದು ಸ್ವಂತ ನೆಲೆ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತ ಅನ್ನೋದಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಅಂದರೆ ಮನೆಯವರೆಲ್ಲರೂ ಸಹ ನಾವು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿತೀವಿ, ಆದರೂ ಸಹ ನಾವು ಮನೆಯವರೆಲ್ಲ ದುಡಿದ್ರೂ ಸಹ ನಮಗೆ ಅಮೌಂಟ್ ಕೈಗೆ ಬಂದ್ರೂ ಸಹ ನಾವು ಅದರಲ್ಲಿ ಒಂದು ರೂಪಾಯಿನೂ ಸಹ ನಾವು ಉಳ್ಸೋಕ್ಕಾಗ್ತಾ ಇಲ್ಲ, ಹಣ ನೀರಿನಂತೆ ಖರ್ಚಾಗ್ತಾ ಇದೆ ಅಂತ ನೀವು ಹೇಳೋದಾದರೆ ಇಂಥ ಎಲ್ಲ ಸಮಸ್ಯೆಗಳಿಗೂ ಸಹ ಇದು ಒಂದು ಒಳ್ಳೆಯ ಒಂದು ಮನೆಮದ್ದು, ಒಂದು ಒಳ್ಳೆಯ ರೆಮಿಡಿ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಮಾರ್ಚ್ 30ನೇ ತಾರೀಕು ಅದು ಯಾವ ವಸ್ತುಗಳನ್ನ ನಾವು ಯಾವ ಟೈಮಲ್ಲಿ ತಗೊಂಡು ಬಂದು ಪೂಜೆ ಪುರಸ್ಕಾರ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ಅನ್ನೋದನ್ನ ಈಗ ನಾನು ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಆ 3 ವಸ್ತುಗಳಲ್ಲಿ ಮೊದಲನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ಇಲ್ಲಿ ನಿಮಗೆ ಒಂದು ಬೌಲ್ನಷ್ಟು ಉಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಉಪ್ಪನ್ನ ನಾವು ಮೊದಲನೇ ವಸ್ತುವಾಗಿ ಯಾಕೆ ಪರಿಗಣಿಸ್ತೀವಿ ಅಂತಂದರೆ, ಮನೆಯಲ್ಲಿ ಉಪ್ಪಿಲ್ಲ ಅಂತಂದರೆ ಮಾತೆ ಮಹಾಲಕ್ಷ್ಮಿನೇ ನಿಲ್ಲಲ್ಲ ಅಂತಲೇ ಹೇಳ್ಬೋದು ಅಲ್ವಾ. ನಾವು ಉಪ್ಪನ್ನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ, ಮಾತೆ ಮಹಾಲಕ್ಷ್ಮಿಗೆ ನಾವು ಉಪ್ಪನ್ನ ಹೋಲಿಸ್ತೀವಿ. ಹೌದು ಫ್ರೆಂಡ್ಸ್, ಈ ಉಪ್ಪು ನಮ್ಮ ಅಡುಗೆಗೆ ಎಷ್ಟು ಮುಖ್ಯವೋ ಅದೇ ರೀತಿ ವಾಸ್ತು ಪ್ರಕಾರದಲ್ಲಿಯೂ ಸಹ ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ಉಪ್ಪನ್ನ ನಾವು ನಮಗೆ ಅಡುಗೆಯಲ್ಲಿ ನಾವು ಉಪ್ಪನ್ನ ಬಳಸ್ಕೊಂಡು ಯಾವ ರೀತಿ ಒಂದು ರುಚಿನ ನೋಡ್ತೀವೋ ಅದೇ ರೀತಿ ನಮ್ಮ ಅಂದರೆ ಈ ಉಪ್ಪಿನಿಂದ ನಮಗೆ ಏನಾಗುತ್ತೆ ನಮ್ಮ ಮನೇಲಿ ಅಂತಂದರೆ, ಮನೇಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನು ಓಡಿಸಿ ಧನಾತ್ಮಕ ಶಕ್ತಿಯನ್ನು ಸಹ ಇದು ಹೆಚ್ಚಿಸುತ್ತೆ. ಮತ್ತು ಅಡುಗೆಗೆ ಇದು ಎಷ್ಟು ಮುಖ್ಯವೋ ಅದೇ ರೀತಿ ಈ ಕೆಲವೊಂದು ತಂತ್ರ ಮಂತ್ರಗಳಲ್ಲೂ ಸಹ ಉಪ್ಪನ್ನ ನಾವು ಬಳಸ್ಕೋತೀವಿ. ಹಾಗಾಗಿ ಮಾತೆ ಮಹಾಲಕ್ಷ್ಮಿಗೂ ಸಹ ಈ ಉಪ್ಪು ಪ್ರೀತಿಕಾರಕವಾದದ್ದು ಫ್ರೆಂಡ್ಸ್. ಹಾಗಾಗಿ ನಾವು ಇಲ್ಲಿ ಮನೆಯಲ್ಲಿ ಇರುತ್ತೆ, ಆದರೂ ಸಹ ನಾವು 1 kg ಅಷ್ಟಾದ್ರೂ ಸಹ ನಾವು ಅರಳುಪ್ಪನ್ನ ತೊಗೊಂಡು ಬರಬೇಕಾಗುತ್ತೆ. ಈ ಅರಳುಪ್ಪನ್ನ ತೊಗೊಂಡು ಬಂದು ನೀವು ಏನು ಮಾಡಬೇಕು ಅಂತಂದರೆ, ನೀವು ಆವತ್ತೊಂದು ದಿನ ಅಂದರೆ ಮಾರ್ಚು 30ನೇ ತಾರೀಕು ಯುಗಾದಿ ಹಬ್ಬದ ದಿನ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ನಿಮ್ಮ ಮನೆಯವರಿಗೆಲ್ಲ ಪೂಜೆ ಮಾಡಿರ್ತೀರಲ್ವ, ಆವತ್ತಿನ ದಿನ ಪೂಜೆ ಮಾಡಿರ್ತೀರಲ್ಲ, ಅದು ತಗೊಂಡು ಬಂದು ನೀವು ಒಂದು ಬೌಲಲ್ಲಿ ಹಾಕ್ಕೊಂಡು ಇದನ್ನು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಇಟ್ಟು ನೀವು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಎಲ್ಲವನ್ನೂ ಸಹ ಹಾಕಿ ನೀವು ಇದಕ್ಕೆ ತುಪ್ಪದ ದೀಪ ಎಲ್ಲವನ್ನು ತೋರಿಸಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಬೇಕಾಗುತ್ತೆ. ಮಾಡಿ ನಂತರ ಈ ಉಪ್ಪನ್ನ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಕೆಂಪು ಇರುವಂಥ ಒಂದು ಬಟ್ಟೆನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಹೊಸ ಬಟ್ಟೆನೇ ತೆಗೆದುಕೊಳ್ಬೇಕಾಗುತ್ತೆ. ಆ ಹೊಸ ಬಟ್ಟೆಗೆ, ಕೆಂಪು ಇರುವಂಥ ಒಂದು ಹೊಸ ಬಟ್ಟೆಗೆ ಈ ಒಂದು ಬೌಲಲ್ಲಿ ಅಂದರೆ ಪೂಜೆ ಮಾಡಿರ್ತೀರಲ್ವ ಉಪ್ಪನ್ನ, ಆ ಪೂಜೆ ಮಾಡಿದಂತಹ ಆ ಉಪ್ಪನ್ನ ನೀವು ಒಂದು ಸ್ಪೂನಷ್ಟು ಆ ಕೆಂಪು ಬಣ್ಣದ ಬಟ್ಟೆಗೆ ಹಾಕ್ಕೊಂಡು ನೀವು ಒಂದು ಗಂಟನ್ನ ಕಟ್ಟಿ ನೀವು ಅದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಅದನ್ನ ತಗೊಂಡೋಗಿ ನೀವು ಹಣ ಇಡ್ತೀರಾ ಮತ್ತು ಒಡವೆಗಳು ಇಡ್ತೀರಲ್ಲ, ಆ ಬೀರುವಿನಲ್ಲಿ ತಗೊಂಡೋಗಿ ಇದನ್ನ ಇಡಬೇಕಾಗುತ್ತೆ. ಇಟ್ಟು ನೀವು ಪ್ರತಿನಿತ್ಯ ನೀವು ಈ ಮನೆಗಳಲ್ಲಿ ಅಂದರೆ ವಾರ ಒಪ್ಪತ್ತು ಅಂತ ಮಾಡ್ತೀರಲ್ವ, ಅವತ್ತಿನ ದಿನ ಅದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಬರ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸಿದ್ದೀವಿ. ಉಪ್ಪು ನಮ್ಮ ಅಡುಗೆಯಲ್ಲಿ ಎಷ್ಟು ರುಚಿ ಕೊಡುತ್ತೋ ಹಾಗೆ ಅದೇ ಪ್ರಕಾರವಾಗಿ ನಮ್ಮ ಮನೆಯಲ್ಲಿರುವಂತಹ ಅಂದರೆ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ನಮಗೆ ಕೊಡುತ್ತೆ. ಮತ್ತು ಧನಾತ್ಮಕ ಅಂದರೆ ಹಣನ ಆಕರ್ಷಣೆ ಮಾಡುತ್ತೆ. ಅದು ಅಲ್ಲದೆ ಮುಖ್ಯವಾಗಿ ಈ ಉಪ್ಪಿಗೆ ಒಂದು ಗಾದೆನೇ ಇದೆ, ಯಾವ್ದು ಹೇಳಿ? ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅನ್ನೋ ಗಾದೆ ಮಾತನ್ನ ನೀವು ಆಲ್ರೆಡಿ ಕೇಳಿರ್ತೀರ ಅಲ್ವಾ. ಉಪ್ಪು ನಮ್ಮ ಒಂದು ಜೀವನದಲ್ಲಿ ಅಂದರೆ ನಮ್ಮ ಒಂದು ಇದರಲ್ಲಿ ಎಷ್ಟು ಮುಖ್ಯನೋ ಅದೇ ರೀತಿ ಉಪ್ಪನ್ನ ನಾವು ಇದು ಮಾಡಿದ್ರೆ ಮಾತೆ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ಆದಷ್ಟು ನೀವು ಅವತ್ತು ದಿನ ತೊಗೊಂಡು ಬಂದು ನೀವು ಪ್ಲಾಸ್ಟಿಕ್ ಆದರೂ ಸ್ಟೀಲ್ಗಾದರೂ ಬಾಕ್ಸ್ಗಳಲ್ಲಿ ಇಡೋಕೆ ಹೋಗ್ಬಾರ್ದು. ಈ ರೀತಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಕಷ್ಟಗಳು, ದಾರಿದ್ರ್ಯಗಳು, ದೋಷಗಳು ಸಹ ಹೆಚ್ಚಾಗಿ ಹೋಗುತ್ತೆ. ಅದ್ರ ಬದಲು ನೀವು ತಂದಂಥ ಉಪ್ಪನ್ನ ನೀವು ಒಂದು ಗಾಜಿನ ಒಂದು ಬಾಟಲ್ಗಾಗಿರ್ಬೋದು, ಇಲ್ಲ ಒಂದು ಪಿಂಗಾಣಿಯ ಬಾಟಲ್ಗಾಗಿರ್ಬೋದು, ಅಲ್ಲಿ ಆ ಒಂದು ಬಾಟಲ್ಗಳಿಗೆ ನೀವು ಈ ಹರಳುಪ್ಪನ್ನ ಹಾಕಿ ನೀವು ಪ್ರತಿನಿತ್ಯದ ಅಡುಗೆಯಲ್ಲಿ ನೀವು ಬಳಸ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣ ಜೊತೆ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಉಪ್ಪು ನಮಗೆ ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯವೋ ಅಷ್ಟೇ ನಮ್ಮ ಅಡುಗೆಯಲ್ಲಾಗಿರ್ಬೋದು, ಇಲ್ಲ ನಮ್ಮ ಮನೆಯಲ್ಲಾಗಿರ್ಬೋದು, ಪ್ರತಿಯೊಂದಕ್ಕೂ ಉಪ್ಪು ತುಂಬ ಮುಖ್ಯ ಅಂತಲೇ ಹೇಳ್ಬೋದು, ಹೌದಲ್ವಾ? ನೆಕ್ಸ್ಟ್ ನಾವು ಇನ್ನೂ 2 ವಸ್ತುಗಳನ್ನ ತಗೊಳ್ಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿಯಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ಆ 3 ವಸ್ತುಗಳಲ್ಲಿ ಒಂದು ವಸ್ತುನ ನಿಮಗೆ ತೋರಿಸ್ತೆ. ಹಾಗೆ ಈಗ ಎರಡನೇ ವಸ್ತುನ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ನೋಡಿ ತೋರಿಸ್ತಾ ಇದ್ದೀನಿ ಕವಡೆ. ನಾವು ಇಲ್ಲಿ 6 ಕವಡೆಗಳನ್ನ ತಗೋಬೇಕಾಗುತ್ತೆ. ಅದರಲ್ಲೂ ಹಳದಿ ಬಣ್ಣದ 6 ಕವಡೆಗಳನ್ನ ನೀವು ತಗೊಂಡು ಬರಬೇಕಾಗುತ್ತೆ. ನಿಮ್ಮ ಮನೇಲಿ ಇದ್ರೂ ಸಹ ನೀವು ಹೊಸದಾಗೆ ತಗೊಂಡು ಬರಬೇಕಾಗುತ್ತೆ. ತಗೊಂಡು ಬಂದು ಅದು ನೇರವಾಗಿ ನೀವು ನಿಮ್ಮ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟು ನೀವು ಪೂಜೆ ಮಾಡೋಕ್ಕೆ ಹೋಗ್ಬಾರ್ದು. ಅದನ್ನು ಮನೆಗೆ ತಂದ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ, ಅರಿಶಿಣದ ನೀರಿನಲ್ಲಿ ನೀವು ಇದನ್ನ ಈ ಒಂದು ಕವಡೆಗಳನ್ನ ನೀವು ಅಂದರೆ ಹಳದಿ ಬಣ್ಣದ ಕವಡೆನ ಅರಿಶಿಣದ ನೀರಿನಲ್ಲಿ ನೀವು ತೊಳ್ಕೊಬೇಕಾಗುತ್ತೆ. ತೊಳ್ಕೊಂಡು ನಂತರ ನೀವು ನಿಮ್ಮ ಮನೆಯಲ್ಲಿರುವಂತಹ ದೇವ್ರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಇಟ್ಕೊಂಡು ನೀವು ಇದಕ್ಕೂ ಸಹ ನೀವು ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನೂ ಹಾಕಿ ನೀವು ಧೂಪ ದೀಪಗಳನ್ನು ಸಹ ತೋರಿಸಿ ನೀವು ಇದಕ್ಕೂ ಪೂಜೆ ಒಂದು ಸ್ವಲ್ಪ ಸ್ವಲ್ಪ ಅಕ್ಷತೆಯನ್ನು ಸಹ ನಿಮಗೆ ಹಾಕಬೇಕಾಗುತ್ತೆ. ಹಾಕಿ ನೀವು ಇದಕ್ಕೂ ಸಹ ಪೂಜೆ ಮಾಡಬೇಕಾಗುತ್ತೆ. ಮಾಡಿ ನಂತರ ಇದನ್ನು ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿರುವಂತಹ ಕೆಂಪು ಬಣ್ಣದ ಬಟ್ಟೆ ಇರುತ್ತಲ್ವ, ಆಲ್ರೆಡಿ ನೀವು ತಂದಿರ್ತೀರಲ್ವ, ಆ ಕೆಂಪು ಬಣ್ಣದ ಬಟ್ಟೆಗೆ ಈ ಕವಡೆಗಳನ್ನ 6 ಕವಡೆಗಳನ್ನು ಸಹ ನೀವು ಕೆಂಪು ಬಣ್ಣದ ಬಟ್ಟೆಗೆ ಹಾಕಿ ನೀವು ಒಂದು ಗಂಟನ್ನು ಕಟ್ಟಿ ಆ ಗಂಟಿಗೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಅದನ್ನು ಸಹ ನೀವು ತಗೊಂಡೋಗಿ ನಿಮ್ಮ ಬೀರಿನಲ್ಲಿ ನೀವು ಹಣ ಒಡವೆ ಎಲ್ಲ ಇಡ್ತೀರ ಅಲ್ವಾ, ಆ ಜಾಗದಲ್ಲಿ ಇಟ್ಟು ನೀವು ವಾರ ವಾರ ಅಂದರೆ ವಾರ ದಿನ ನೀವು ಪೂಜೆ ಪುರಸ್ಕಾರ ಮಾಡ್ತೀರಲ್ವ, ಅವತ್ತೊಂದು ದಿನವೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಅದಕ್ಕೂ ಸಹ ಮಾಡಬೇಕಾಗುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ಫ್ರೆಂಡ್ಸ್ ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಕವಡೆ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಕವಡೆ ಆಗಿರ್ಬೋದು, ಗೋಮತಿ ಚಕ್ರ ಆಗಿರ್ಬೋದು, ಇಲ್ಲ ಗುಲಗಂಜಿ ಆಗಿರ್ಬೋದು, ಇಲ್ಲ ಅಕ್ಷತ ಬೀಜ ಅಂತ ಬರುತ್ತೆ, ಆ ಬೀಜ ಆಗಿರ್ಬೋದು, ಇದೆಲ್ಲವೂ ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ಒಂದು ವಸ್ತುಗಳು. ಹಾಗಾಗಿ ಇದನ್ನು ಸಹ ನೀವು ತಗೊಂಡು ಬಂದು ಪೂಜೆ ಪುರಸ್ಕಾರ ಮಾಡಿ ಈ ರೀತಿ ನೀವು ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಬಂದು ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ, ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ತಾರೆ ಅಂತಲೂ ನಾವು ಹೇಳ್ಬೋದು. ಮತ್ತು ನೆಕ್ಸ್ಟ್ ಮೂರನೇ ಒಂದು ವಸ್ತು ಯಾವುದು ಅಂತ ನೀವು ಕೇಳೋದಾದರೆ, ಆಲ್ರೆಡಿ ಅದು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆದರೂ ಸಹ ನೀವು ಅದನ್ನ ಬಳಸೋಕೆ ಹೋಗ್ಬಾರ್ದು. ಅವತ್ತು ದಿನ ನೀವು ಹೊಸದಾಗಿಯೇ ತಗೊಂಡು ಬರಬೇಕಾಗುತ್ತೆ. ಹಾಗಾದರೆ ಆ ವಸ್ತು ಯಾವುದು, ಆ ಒಂದು ಪದಾರ್ಥ ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಹಾಂ ಫ್ರೆಂಡ್ಸ್, ಈ ಎರಡು ವಸ್ತುಗಳನ್ನು ನಾನು ನಿಮಗೆ ತೋರಿಸ್ದೆ. ಈಗ ಮೂರನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಕ್ಕಿ. ಈ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕೇಳ್ತೀವಿ. ಅಕ್ಕಿ ಇಲ್ಲ ಅಂತ ಅಂದರೆ ನಮ್ಮ ಹೊಟ್ಟೆ ತುಂಬುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಅಕ್ಕಿ ಇದ್ರೇ ನಮ್ಮ ಜೀವನ ನಡೆಯೋದು ಅಂತಲೇ ಹೇಳ್ಬೋದು. ನಾವು ಅಕ್ಕಿನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಪ್ರತಿಯೊಬ್ಬರ ಮನೆಯಲ್ಲಿ ಅಕ್ಕಿ ಖಾಲಿ ಆಗದೆ ಇರುವಂಥ ರೀತಿಯಲ್ಲಿ ನಮ್ಮ ಹೆಣ್ಮಕ್ಳು ನಾವು ಮನೆಯಲ್ಲಿ ನೋಡ್ಕೋಬೇಕು. ಅಕ್ಕಿನೇ ಖಾಲಿ ಆಗೋಯ್ತು ಅಂತಂದರೆ ಅವ್ರ ಮನೇಲಿ ಕಷ್ಟಗಳು, ದಾರಿದ್ರ್ಯತೆಗಳು ಹೆಚ್ಚಾಗೋದು ಖಂಡಿತ ಇದು ಸತ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಆದಷ್ಟು ನಮ್ಮ ಹೆಣ್ಮಕ್ಳು ಅಕ್ಕಿನ ನಾವು ಮುಂಚಿತವಾಗಿ, ಅಂದರೆ ಇನ್ನೂ ಸ್ವಲ್ಪ ಇದೆ ಅಂತ ಅಂದಾಗಲೇ ನಾವು ಮುಂಚಿತವಾಗಿ ಅಕ್ಕಿನ ನಾವು ಮನೆಗೆ ತರಿಸಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಯಾವತ್ತೂ ಸಹ ಇದು ಖಾಲಿ ಆಗದೇ ಇರುವಂಥ ರೀತಿಯಲ್ಲಿ ನಾವು ಗಮನ ಹರಿಸಿ ನಾವು ಇದನ್ನೆಲ್ಲ ನೋಡಿಕೊಂಡು ಮುಂಚಿತವಾಗಿ ತರಿಸ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬರ ಮನೆಯಲ್ಲೂ ಅಕ್ಕಿ ಇದ್ದೇ ಇರುತ್ತೆ. ಆದರೂ ಸಹ ನೀವು ಅಂದರೆ ಯುಗಾದಿ ಹಬ್ಬದ ದಿನ ನೀವು ಹೊಸದಾಗಿ ನೀವು 1 kg ಅಕ್ಕಿನಾದ್ರು ತೊಗೊಂಡು ಬರಬೇಕಾಗುತ್ತೆ. ತೊಗೊಂಡು ಬಂದು ನೀವು ಏನು ಮಾಡಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ನೀವು ಇಡಬೇಕಾಗುತ್ತೆ. ಇಡಬೇಕಾದ್ರೆ ಈ ರೀತಿ ಇರುವಂತಹ ಪ್ಲಾಸ್ಟಿಕ್ ಬೌಲಲ್ಲಿ ದಯವಿಟ್ಟು ಇಡೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ಕೋಪ ಬಂದರೆ ಅದು ಏನಾಗುತ್ತೆ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಆದಷ್ಟು ನಾವು ಆವತ್ತೊಂದು ದಿನ ತಂದಂತಹ ಅಕ್ಕಿನ ನಾವು 1 kgನಾದ್ರು ಅಕ್ಕಿನ ತೊಗೊಂಡು ಬಂದು ನಾವು ಹಿತ್ತಾಳೆ ಅಥವಾ ತಾಮ್ರದ ಒಂದು ತಟ್ಟೆಯಲ್ಲಿ ಹಾಕಿ ಅದನ್ನ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಇಟ್ಟು ಅದಕ್ಕೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಹೂವು, ಕೆಂಪು ಬಣ್ಣದ ಹೂವನ್ನೇ ಮುಡಿಸ್ಬೇಕಾಗುತ್ತೆ. ಕೆಂಪು ಬಣ್ಣದ ಹೂವನ್ನ ಮುಡಿಸಿ ನೀವು ಅದಕ್ಕೆ ಧೂಪ ದೀಪಗಳನ್ನು ಸೋರಿಸಿ ನೀವು ಪೂಜೆ ಪುರಸ್ಕಾರನ ಮಾಡಬೇಕಾಗುತ್ತೆ. ಮಾಡಿ ನೀವು ಇದನ್ನು ಇದರ ಮೇಲೆ ಮಾಡಿದ ನಂತರ ನೀವು ಇದ್ರ ಮೇಲೆ ಕೈ ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನಿಗೆ ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಅದು ಏನು ಅಂತ ನೀವು ಕೇಳೋದಾದರೆ, ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಮಗೆ ಬಗೆಹರಿಸಿ, ಅಂದರೆ ನಿಮ್ಮ ಮನೆಯಲ್ಲಿ ಏನು ಪೂರ ಸಮಸ್ಯೆಗಳು ಕಾಡ್ತಾ ಇರುತ್ತೆ ಅದನ್ನ ಬಗೆಹರಿಸಿ ಅಂತ ಕೇಳ್ಕೊಳ್ಳಿ. ಕೇಳಿಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ, ಈ ವರ್ಷ ಕಳೆದು ಮುಂದಿನ ವರ್ಷ ಬರೋದ್ರ ಒಳಗೆ ನಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಸಹ ಅದು ಸಂಪೂರ್ಣವಾಗಿ ನಿವಾರಣೆ ಆಗಲಿ. ನಮ್ಮ ಈ ವರ್ಷದಿಂದ ನೆಕ್ಸ್ಟ್ ಮುಂದಿನ ವರ್ಷ ಬರೋದ್ರ ಒಳಗೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಹಣಕಾಸಿನ ಸಮಸ್ಯೆನೂ ಸಹ ನಮಗೆ ಬರದೇ ಹೋದ ಹಾಗೆ ನೀವು ಬಂದು ನಮ್ಮ ಮನೆಯಲ್ಲಿ ನೆಲೆಸಿ, ಬರದೇ ಹೋದ ಹಾಗೆ ನಮಗೆ ಮಾಡಿ ನೀವು ಬಂದು ನಮ್ಮ ಮನೆಯಲ್ಲಿ ನೆಲೆಸಿ, ನಮ್ಮ ಮನೆಯಲ್ಲಿ ಶಾಂತಿ, ಸಮಾಧಾನ, ಒಂದು ನೆಮ್ಮದಿ, ಸುಖವಾದಂಥ ಒಂದು ಜೀವನನ ನಮಗೆ ಕೊಡಿ ಅಂತ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಕುತ್ಕೊಂಡು ನೀವು ಈ ರೀತಿ ಅಕ್ಕಿಯ ಮೇಲೆ ಕೈ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ, ಇದರಲ್ಲಿ 1 ಸ್ಪೂನಷ್ಟು ಎತ್ಕೊಳ್ಳಿ. ತಗೊಂಡು ನೀವು ಒಂದು ಕೆಂಪು ಬಣ್ಣದ ಬಟ್ಟೆಗೆ 1 ಸ್ಪೂನಷ್ಟು ಅಕ್ಕಿನ ಹಾಕ್ಕೊಂಡು ಅದನ್ನು ಸಹ ಒಂದು ಗಂಟನಾಗಿ ಕಟ್ಟಿ ಅದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಅದನ್ನು ಸಹ ನೀವು ತಗೊಂಡೋಗಿ ನಿಮ್ಮ ಬೀರುನಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಯಥಾ ಪ್ರಕಾರವಾಗಿ ನೀವು ನಿಮ್ಮ ಮನೆಯಲ್ಲಿ ವಾರ ಮಾಡುವಂತಹ ಟೈಮಲ್ಲಿ, ಪೂಜೆ ಪುರಸ್ಕಾರಗಳು ಮಾಡುವಂಥ ಟೈಮಲ್ಲಿ ಅದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ಫ್ರೆಂಡ್ಸ್. ನಂತರ ನೀವು ಏನು ಮಾಡಬೇಕು ಅಂತಂದರೆ, ಇನ್ನೊಂದು ಸ್ವಲ್ಪ ಇದನ್ನ ಅಕ್ಕಿನ ಇನ್ನೊಂದು ಸ್ವಲ್ಪ ನೀವು ತೆಗೆದುಕೊಂಡು ನೋಡಿ, ಈ ರೀತಿ 5 ಬೆರಳು ಇರುತ್ತಲ್ವ, 5 ಬೆರಳನ್ನ ನಾವು ಈ ರೀತಿ ಹಾಕಿದಾಗ ಎಷ್ಟು ಬರುತ್ತೋ ನೋಡಿ, ಇಷ್ಟು ಬಂತಲ್ವ ನನ್ನ ಕೈಯಲ್ಲಿ. ಇಷ್ಟನ್ನ ನೀವು ಲೇಡೀಸು ಮಾಡ್ಬೋದು, ಜೆಂಟ್ಸು ಸಹ ಮಾಡ್ಕೋಬೋದು. ಇಲ್ಲಿ ಕೈ 2 5 ಬೆರಳನ್ನ ಇಟ್ಟಿದಾಗ ಎಷ್ಟು ಕೈಗೆ ಸಿಗುತ್ತೋ ಇಷ್ಟನ್ನು ನೀವು ತಗೊಂಡು ನೀವು ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಾದರೂ ಸಹ ಇಟ್ಕೋಬೋದು, ಇಲ್ಲ ಜೆಂಟ್ಸ್ ಆದರೆ ಅವರ ಒಂದು ಪಾಕೆಟಲ್ಲೂ ಸಹ ಇಟ್ಕೋಬೋದು. ಇಟ್ಕೊಂಡು ನೀವು ಅದನ್ನ ಪ್ರತಿನಿತ್ಯ ನೀವು ಏನು ಮಾಡಬೇಕು ಅಂತಂದರೆ ಅದು ಪ್ರತಿನಿತ್ಯ ನಿಮ್ಮ ಜೊತೆನೇ ಇರಲಿ, ಪ್ರತಿನಿತ್ಯ ಇರಲಿ. ಅದನ್ನ ನೀವು ಯಾವುದೇ ಕಾರಣಕ್ಕೂ ಸಹ ನೀವು ಹೊರಗಡೆ ತೆಗಿಯೋಕೆ ಹೋಗಬೇಡಿ. ಈ ವರ್ಷ ಕಳೆದು ಮುಂದಿನ ವರ್ಷ ಬರೋದ್ರ ತನಕನೂ ಅದು ನಿಮ್ಮ ಜೊತೆನೇ ಇರಲಿ. ನೆಕ್ಸ್ಟ್ ಒಂದು ವರ್ಷ ಆದ ನಂತರ ನೀವು ಅದನ್ನು ತೆಗೆದುಕೊಂಡು ಹೋಗಿ ನೀವು ಅದನ್ನು ನಿಮ್ಮ ಪರ್ಸಿಂದ ತೆಗೆದು ನೀವು ಅದನ್ನ ತೊಗೊಂಡು ಹೋಗ್ಬಿಟ್ಟು ನೀವು ಒಂದು ಮರದ ಬುಡಕ್ಕೆ ಹಾಕ್ಬಿಡಿ. ಹಾಕ್ಬಿಟ್ಟು ಯಥಾಪ್ರಕಾರವಾಗಿ ಅದೇ ರೀತಿಯಲ್ಲೇ ಮಾಡಿಕೊಂಡು ಇಟ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಹಣಕಾಸಿನ ಸಮಸ್ಯೆಯೂ ಸಹ ನಿಮ್ಮ ಜೀವನದಲ್ಲಿ ಬರಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅಕ್ಕಿನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ, ಅಕ್ಕಿಯಿಂದ ನಮ್ಮ ಹೊಟ್ಟೆ ತುಂಬುತ್ತೆ ಅಂತ ಅಂದಾಗ ಅಕ್ಕಿಯಿಂದ ಮಾಡ್ಕೊಳ್ಳೋಂಥ ಯಾವುದೇ ಒಂದು ರೆಮಿಡಿ ಆದ್ರೂ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅಕ್ಕಿ ಇಲ್ಲ ಅಂತಂದರೆ ಮನೆಯಲ್ಲಿ ಎಷ್ಟು ಕಷ್ಟಗಳು ದಾರಿದ್ರ್ಯತೆಗಳು ಬರುತ್ತೋ ಅಷ್ಟೇ ನಮಗೆ ಹಣದ ಸಮಸ್ಯೆಗಳು ಸಹ ಬರುತ್ತೆ. ಹಾಗಾಗಿ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ, ಮತ್ತು ಅಕ್ಕಿ ಅನ್ನೋದು ಹಣನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಅಕ್ಕಿನ ನಾವು ಆ ರೀತಿ ಮಾಡಿಕೊಂಡು ನಾವು ಇಟ್ಕೊಂಡು ಪೂಜೆ ಪುರಸ್ಕಾರಗಳ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಆಗುವಂಥ ಬದಲಾವಣೆನ ನೀವೇ ನೋಡಿ. ಈ ರೀತಿ ನೀವು ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಶಾಶ್ವತವಾಗಿ ಬಂದು ನೆಲೆಸ್ತಾರೆ. ಶಾಶ್ವತವಾಗಿ ಬಂದು ನೆಲೆಸಿ 4 ದಿಕ್ಕುಗಳಿಂದಲೂ ಸಹ ನಿಮಗೆ ಹಣ ಬರುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ಸಹ ನಿಮಗೆ ಯಶಸ್ಸು ಅನ್ನೋದು ಕಾಣ್ತೀರಾ. ಮನೆ ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ. ನೀವು ಮಾಡ್ತಾ ಇರುವಂಥ ಯಾವುದೇ ಒಂದು ಕೆಲಸಕ್ಕೆ ಹೋದ್ರೂ ಸಹ ನಮಗೆ ಆಗ್ತಾ ಇಲ್ಲ ಅಂತಂದ್ರೂ ಸಹ ಆ ಒಂದು ಕೆಲಸ ಕಾರ್ಯದಲ್ಲೂ ನಿಮಗೆ ಯಶಸ್ಸು ಮತ್ತು ಸಕ್ಸಸ್ ಅನ್ನೋದು ಸಿಗುತ್ತೆ. ಅದು ಸಹ ನಿಮಗೆ ಸಿಕ್ಕಿ ನಿಮಗೆ ಇದೆಲ್ಲದ್ರ ಜೊತೆಗೂ ಸಹ ನಿಮಗೆ ಗುರುಬಲನೂ ಸಹ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ವರ್ಷಕ್ಕೊಂದು ದಿನ ಬರುವಂತಹ ಯುಗಾದಿ ಹಬ್ಬ ತುಂಬಾ ಅದ್ಭುತವಾದಂತಹ ದಿನ ಅಲ್ವಾ. ಅವತ್ತೊಂದು ದಿನ ನಾವು 3 ವಸ್ತುಗಳನ್ನ ತೊಗೊಂಡು ಬಂದು ಈ ಥರ ಯಥಾ ಪ್ರಕಾರವಾಗಿ ನಾವು ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಾರಾಯಣನ ಜೊತೆಯಲ್ಲಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿ ನೀವು ಒಂದ್ಸಲ ಅವತ್ತೊಂದು ದಿನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ದಿನದಿಂದ ದಿನಕ್ಕೆ ಮನೆಯಲ್ಲಿ ಆಗುವಂಥ ಒಂದು ಚೇಂಜಸ್ಸು, ಒಂದು ಬದಲಾವಣೆಗಳನ್ನ ನಿಮ್ಮ ಕಣ್ಣಾರ ನೀವೇ ನೋಡಿ ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಹೋದ ವರ್ಷ ನಾನು ಈ ಒಂದು ರೆಮಿಡಿನ ಮಾಡಿದ್ದೆ, ಮಾಡಿ ಮಾಡಿ ನನಗೆ ಎಷ್ಟು ಸಾಕಷ್ಟು ಹಣನ ನಾನು ನೋಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಅದ್ರ ಜೊತೆಗೆ ಮೇನಾಗಿ ಹಣದ ಸಮಸ್ಯೆ ಯಾವುದೇ ಇದ್ರೂ ತುಂಬ ತುಂಬಾ ಸುಲಭವಾಗಿ ಅತಿ ಶೀಘ್ರದಲ್ಲೇ ಸಹ ಬಗೆಹರಿಯುತ್ತೆ. ಹಾಗಾಗಿ ಇದನ್ನು ನೀವು ಆವತ್ತಿನಿಂದ ಮಾಡಿ ನೋಡಿ, ನೀವು ಮಾಡಿ ನೋಡಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಆ ಒಳ್ಳೆ ರಿಸಲ್ಟ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ಮನೆಗೆ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ಬಂದು ನೆಲೆಸುವ ಹಾಗೆ ನಾವು ಮಾಡ್ಕೋಬೇಕು. ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನ ಮಾಡೋಕ್ಕೆ ಒಂದು ತುಂಬಾ ಅವಕಾಶ ಆಗುತ್ತೆ, ತುಂಬಾ ನಮ್ಗೆ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನಮ್ಮ ಒಂದು ವೀಡಿಯೋಸ್ಗಳನ್ನ ನೋಡೋದ್ರಿಂದ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟಾಗುತ್ತೆ. ಕೊನೆಯ ತನಕ ನೀವು ನಮ್ಮ ಚಾನಲ್ ಎಂಕರೇಜ್ ಕೊಟ್ಟು ಕೊನೆಯ ತನಕ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಾನಲ್ ಮೇಲಿರಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಒಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಮಾಹಿತಿ ಮತ್ತು ಒಂದು ಒಳ್ಳೆಯ ಟಿಪ್ಸ್ನ ತಗೊಂಡು ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.